ಅಣ್ಣ, ಇದೇನಣ್ಣ, ಏನಾಯ್ತಣ್ಣ ನಿನಗೆ?
ಅಮ್ಮ ಅಪ್ಪ ಅಯ್ಯೋ, ಅಮ್ಮ ಅಪ್ಪ ಅಯ್ಯೋ.
ಭರತ್, ಏನಾಯ್ತು ಭರತ್? ಮೇಲೆ ಕೇಳು, ಏನು ನಿನ್ನ ಮೇಲೆ ಇಷ್ಟೊಂದು ರಕ್ತದ ಓಕಳಿ?
ಏನಂತ ಹೇಳಲ ರವಿ, ಈ ಊರಿಗೆ ವಾರಸ್ಥಾನವಿರುವ ಮೆರೆತಿರುವ ಆ ನಾಗಪ್ಪನನ್ನು ತನ್ನಂತ ಇದ್ದ ನಮ್ಮ 4 ಎಕರೆ ಗದ್ದೆಯನ್ನು ಹೆಸರಿಗೆ ಮಾಡಂದಪ್ಪ, ಹೆಸರಿಗೆ ಮಾಡಂದ. ನೀನು ನಿರಗರಿಸದಿದ್ದರೆ ನಿನ್ನ ಪ್ರಾಣ ಬಿಡವೆಂದು ಚುಚ್ಚು ಶಾಂಪಲ್ ಮಾತನಾಡಿ ಹೋದನಪ್ಪ, ಸೊಕ್ಕಿಲ ಮಾತನಾಡಿ ಹೋದ.
ಅಲ್ಲಣ್ಣ, ಎಂತ ಮಾತಾಡ್ತಿದ್ಯಾ ನೀನು? ನಿನಗೆ ಈ ರೀತಿ ಚಾಕು ಹಿಡ್ದವ್ರು ಯಾರಣ್ಣ? ಆ ಚಾಂಡಾಳ್ರು ಯಾರು? ನನ್ನಣ್ಣ ಒಂದು ಸಣ್ಣ ಇರುವೆಯನ್ನು ಕೂಡ ಸಾಯಿಸೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದ. ಆದ್ರೆ ಅಂತವ್ರಿಗೆ ದೇವರು ಎಂತ ಘೋರವಾದ ಶಿಕ್ಷೆಯನ್ನು ಕೊಟ್ಟು ಬಿಟ್ಟ.
ಗೆಳೆಯ ಭರತ್, ನಿನ್ನ ಮೇಲೆ ಕೈ ಮಾಡಿದ ಪಾಪಿ ಯಾರು? ಅವನ ಬಿಸಿ ರಕ್ತವನ್ನು ಚೆಲ್ಲಾಡಿ ಅವನ ರುಂಡವನ್ನು ಕತ್ತರಿಸಿ ನಿನ್ನ ಮುಂದೆ ತಂದು ಹಾಕುವೆ. ಹೇಳು ಭರತ್, ಹೇಳು, ಆ ಅಲಕಟ್ಟು ನನ್ನ ಮಗ ಯಾರು?
ಅಮ್ಮ ತಾಯಿ, ಅಮ್ಮ ತಾಯಿ ಭಾರತಿ, ನಿನ್ನಣ್ಣನ್ನು ಮರೆತು ಬಿಡು ತಾಯಿ, ಮರೆತು ಬಿಡಮ್ಮ, ಮರೆತು ಬಿಡು. ಅಮ್ಮ ಭಾರತಿ, ಆ ನಾಗಪ್ಪನನ್ನು ಹೊಟ್ಟೆಯಲ್ಲಿ ಚಾಕು ಹಾಕಿ ಹೋದನಮ್ಮ, ಹೋದ.
ಲೇ ನಾಗಪ್ಪ, ನಕ್ಸಲರ್ ಗುಂಪು ಕೋಟೆ ಕಟ್ಟಿಕೊಂಡು ಕೋಟೆ ಭದ್ರಕೋಟೆ ಒಳಗೆ ಆಟ ಆಡುವ ವಿಸ್ಮಯಕರ ವಿಷಸರ್ಪ ನಾಗ ನೀನಾದರೆ ನಾನು ಬರೀ ಶಂಕರನಾಗ ನಿನ್ನ ಕೋಟೆಯ ಒಳಗೆ ನುಗ್ಗಿ ಹೊಸ ನಾಟಕವನ್ನು ಹೂಡಿ ನಿನ್ನ ಸಾಮ್ರಾಜ್ಯ ಸಂಪತ್ತನ್ನು ಸುಟ್ಟು ನಿನ್ನ ಜೀವಂತಕ್ಕೆ ಸೆರೆ ಹಿಡಿದು ಸತ್ಯದ ಕ್ರಾಂತಿ ಹಚ್ಚಿ ಪ್ರತಿನಿತ್ಯ ದಿನಗಳಲ್ಲಿ ನಿನ್ನ ಕೆಲಸಕ್ಕೆ ಕಲ್ಲು ಬಂಡೆಯನಾಗಿ ಇದೇ ಊರು ಜನರ ಮುಂದೆ ನಿನ್ನ ಬೂಟುಗಾಲಿನಿಂದ ಒದ್ದು ನಿನ್ನ ಕೈಗೆ ಕಬ್ಬಿಣ ಸೊಂಕಾಲೆ ತೊಡಿಸಿ ನಿನ್ನ ನೇಣಗಂಬಕ್ಕೆ ನೇತು ಹಾಕಲಿಲ್ಲವೆಂದರೆ ನನ್ನ ಹೆಸರು ರವಿಶಂಕರ್ನೇ ಅಲ್ಲ.
ಅಮ್ಮ, ಅಪ್ಪ, ಏ ಬೇಡ ಶಂಕರ, ಬೇಡ. ಆ ದುಷ್ಟರ ಸಾಹಸಕ್ಕೆ ಹೋಗಬೇಡಪ್ಪ, ಹೋಗಬೇಡ. ದಿನ ಇಡೀ ರಕ್ತ ರುಚಿ ನೋಡಿ ಅವನೊಬ್ಬ ಮಾನವ ಸಂಕಟ ಅಲ್ಲಪ್ಪ, ಮಾನವ ಸಂಕಟ ಅಲ್ಲ. ಅವನೊಬ್ಬ ಮೃಗ ರಾಕ್ಷಸಪ್ಪ, ಮೃಗ ರಾಕ್ಷಸ. ಅಯ್ಯೋ, ಇದು ಏನಪ್ಪ ಈ ಗೋಳ ಶಿಷ್ಯ?
ಹಾ ಭಾರತಿ, ಕರೆದುಕೋ ಭರತನನ್ನು, ಹೋಗೋಣ ಆಸ್ಪತ್ರೆಗೆ.